ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ನಿನ್ನೆ ಎಪಿಸೋಡ್ಗೆ ಅವ್ರ ಹೆಸರು ಕೊಟ್ಟಿರುವಂತದ್ದು grand launch two point O ಅಂತ. ಅಂದ್ರೆ ಬಿಗ್ ಬಾಸ್ ಮತ್ತೆ ಅಗೇನ್ ಮತ್ತೆ ಎರಡನೇ ಅಧ್ಯಾಯ ಶುರುವಾಗಿದೆ ಅಂತಾನೆ ಹೇಳ್ಬೋದು. Because ಒಂದು ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಬಿಗ್ ಬಾಸ್ ಮನೆ ಒಳಗಡೆಗೆ ತಗೊಂಡು ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ಸುಮಾರು ವಿಷಯಗಳು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಡೆದಿದೆ. ಸೊ ಆಫ್ಟರ್ ಎಪಿಸೋಡ್ ಆಗಿರೋ ಆಗಿರ್ಬೋದು, ಜೊತೆಗೆ ಎಲಿಮಿನೇಟ್ ಆದಂತ ನಮ್ಮ ಮೂರು ಕಂಟೆಸ್ಟೆಂಟ್ಗಳ ಜೊತೆಗೆ ಡಿಸ್ಕಷನ್ ಆದ್ರೂ ಆಗಿರ್ಬೋದು, ಎಸ್ ಆರ್ ನೋ ರೌಂಡ್ ಆದ್ರೂ ಆಗಿರ್ಬೋದು, ಜೊತೆಗೆ ಆ ರಕ್ಷಿತಾ ಅಂಡ್ ಅಶ್ವಿನಿ ಜಾನ್ವಿ ಮಧ್ಯೆ ಏನ್ ಕಿತ್ತಾಟ ನಡೀತು, ಸೊ ಅದರಲ್ಲಿ ನಮ್ಮ ಗಿಲ್ಲಿ ಅವರು ಸೊ ತಮ್ಮ ಬೇಳೆನ ಬಯಸ್ಕೊಂಡ್ರು ಅನ್ನೋವಂಥ ಮಾತುಗಳಾದ್ರೂ ಆಗಿರ್ಬೋದು. ಸೊ ಸುಮಾರು ವಿಷಯಗಳು ನಡೆದಿದ್ದಾವೆ. ಅಂಡ್ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ಕೂಡ ಒಂದು ಚಿಕ್ಕದಾಗಿ ಮಾತಾಡೋಣ. ಅಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗೆಲ್ಲ ಸ್ವಲ್ಪ ಎಲ್ಲೋ ಕೆಲವು ವಿಚಾರದಲ್ಲಿ ಸ್ವಲ್ಪ ಬೋರಿಂಗ್ ಅಂತ ಅನ್ನಿಸ್ತು, ಅದು ಯಾವ್ದಾದ್ರು ಅಂತ ಹೇಳ್ತೀನಿ. ಅಂಡ್ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿ ಆ, ಮುಖದಲ್ಲಿ ನಗು ತೋರಿಸುವಂತ ಒಂದು ಆ, ಕ್ಷಣಗಳು ಕೂಡ ನಡೆದಿದೆ, ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಅಂಡ್ ನಿನ್ನೆ ಒಂದು ಎಪಿಸೋಡ್ ಶುರು ಆಗಿರುವಂತದ್ದು ಸುದೀಪ್ ಸರ್ ಬರ್ತಾರೆ. ಸುದೀಪ್ ಸರ್ ಬಂದಾದ್ಮೇಲೆ ನಿನ್ನೆ ಒಂದು ಎಪಿಸೋಡ್ ಆದ್ಮೇಲೆ ಸೊ ಏನೇನ್ ನಡೀತು ಅನ್ನೋದ್ರ ಬಗ್ಗೆ ಒಂಚೂರು ನೋಡ್ಕೊಂಡ್ ಬರೋಣ ಅಂತ ಹೇಳಿದಾಗ, ಸೊ ಅಲ್ಲಿ ಆಫ್ಟರ್ ಎಲಿಮಿನೇಷನ್ ಎಲ್ಲ ಏನ್ ನಡೀತೆ, ಸೊ ಮೊನ್ನೆ ಸ್ಯಾಟರ್ಡೆ ಎಪಿಸೋಡ್ ಆದ್ಮೇಲೆ ಸಂಡೇ ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲೇನೆ ಸೊ ಅಲ್ಲಿ ಒಳಗಡೆಗೆ ಅಶ್ವಿನಿ ಸಾರಿ ಯಾರು ನಮ್ಮ ಮಂಜು ಭಾಷಿಣಿ ಆದ್ರೂ ಆಗಿರ್ಬೋದು, ಅಶ್ವಿನಿ ಎಸ್ ಎನ್ ಆದ್ರೂ ಆಗಿರ್ಬೋದು, ಸೊ ಮನೆಯಿಂದ ಅವರು ಆಚೆ ಬರುವಂತ ಒಂದು ಆ, ಪ್ರಕ್ರಿಯೆ ನಡೀತಾ ಇರುತ್ತೆ. ಜೊತೆಗೆ ಎಲ್ಲರೂ ಕೂಡ ಬೇಜಾರ್ ಮಾಡ್ಕೊಂಡಿರ್ತಾರೆ. ಮುಖ್ಯವಾಗಿ ಸೊ ಅಲ್ಲಿ ನಮ್ಮ ರಾಶಿಕಾ ಅವರು ಬೇಜಾರ್ ಮಾಡ್ಕೊಂಡಿರ್ತಾರೆ. Because ಅಷ್ಟು ದಿನ ಒಂದು ಮೂರು ವಾರಗಳ ಕಾಲ ಜೊತೆಗಿದ್ರು. ಅದು ಮುಖ್ಯವಾಗಿ ಮಂಜು ಭಾಷಿಣಿ ಅವ್ರ ಜೊತೆಗೆ ತುಂಬಾ ಅಟ್ಯಾಚ್ಮೆಂಟ್ ಇತ್ತು ಅವರಿಗೆ, ಜೊತೆಗೆ ಅಶ್ವಿನಿ ಅವ್ರ ಜೊತೆಗೆ. ಸೊ ಅವರಿಬ್ಬರೇ ಹೋಗಿರೋದ್ರಿಂದ ಅಗೇನ್ ಅಲ್ಲಿ ಖಂಡಿತವಾಗ್ಲೂ ರಾಶಿಕಾ ಬೇಜಾರ್ ಮಾಡ್ಕೊಂಡೇ ಮಾಡ್ಕೊಂತಾರೆ, ಅಳ್ತಾ ಇದ್ರು. ಜೊತೆಗೆ ಅಲ್ಲಿ ಆ, ರಕ್ಷಿತಾ ಕಡೆ ಅವ್ರ ಜೊತೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ರು ಇಲ್ಲಿ ಕಿಚನ್ ಅಲ್ಲಿ. ಸೊ ಇಷ್ಟು ದಿನ ಜೊತೆಗಿದ್ವಿ, ಸಡನ್ ಆಗಿ ಹೋದ್ರೆ ಬೇಜಾರಾಗುತ್ತೆ ಹಾಗೆ ಹೀಗೆ ಅಂತ. ಸೊ ರಕ್ಷಿತಾ ಕೂಡ ಹೌದು ಹಾಗೆ ಹೀಗೆ ಮಾತುಕತೆ ನಡೀತಾ ಇತ್ತು. ಸೊ ಇದ್ರ ಜೊತೆಗೆ ಅಲ್ಲಿ ಅಶ್ವಿನಿ ಜಾನ್ವಿ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ರು, ಏನೇನ್ ಆಯ್ತು, ಯಾಕೆ ಹಿಂಗಾಯ್ತು, ಏನು ಎತ್ತ ಅಂತ ಹೇಳ್ಬಿಟ್ಟು. ಬಟ್ ಅವ್ರಿಗೇನು ಅಂತಂದ್ರೆ ಆ ಗಿಲ್ಟ್ ಇಲ್ಲ ಅವ್ರಿಗೆ. ನಾನು ಹೇಳ್ತೀನಿ ಕೇಳಿ, ಇವಾಗ್ಲೂ ನಾವು ಮಾಡಿದ್ವಿ, ತಪ್ಪು ಮಾಡಿದ್ವಿ ಅದಿಲ್ಲ ಅವ್ರಿಗೆ. ಅವ್ರೇನು ಅಂತಂದ್ರೆ ಏನೋ ಒಂದು ಚಿಕ್ಕ ಮಿಸ್ಟೇಕ್ಸ್ ಆಗಿದೆ, ಅದನ್ನ ತಿದ್ದಕ್ಕೆ ಬಂದಿದ್ದಾರೆ ಅಂತ ಜಾನ್ವಿ ಹೇಳ್ಕೊಂಡ್ರು. ಅಂಡ್ ಜಾನ್ವಿ ಅಶ್ವಿನಿ ಅವ್ರಿಗೆ ಸಮಾಧಾನ ಮಾಡುವಂಥದ್ದು, ಮೇಡಮ್ ನಿಮ್ ಕುಗ್ಬೇಡಿ, ಹಾಗ್ ಮಾಡಬೇಡಿ, ಹೀಗ್ ಮಾಡಬೇಡಿ, ಏನಿಲ್ಲ, ಜಸ್ಟ್ ಚಿಕ್ಕ ಮಿಸ್ಟೇಕ್ಸ್ ಇದೆ, ಸೊ ಅದನ್ನ ಸರಿ ಮಾಡ್ಕೊಂಡು ಹೋದ್ರೆ ಸಾಕು, ನಾವಿದೀವಿ, ನೇರ ನೇರ ಇದೀವಿ, ಬಟ್ ಅದು ಏನಾಗಿದೆ ಈ ತರ ಆಗೋಯ್ತು ಅನ್ನೋ ರೀತಿನಲ್ಲಿ ಜಾನ್ವಿ ಮಾತಾಡುವಂಥದ್ದು. ಈ ಕಡೆ ಕಾಕ್ರೋಚ್ ಬಂದು ಹೇಳುವಂಥದ್ದು, ಮೇಡಮ್ ಅದು ತಪ್ಪೇ ಅಲ್ಲ ಮೇಡಮ್, ತಲೆ ಕೆಡ್ಸ್ಕೊಂಬೇಡಿ ಮೇಡಮ್, ಏನೋ ಚಿಕ್ಕದಾಗಿ ಏನೋ ಒಂದು ಆಗೋಯ್ತು, ಅದು ಯಾಕದ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀರಾ ಅಂತ ಅಲ್ಲಿ ಅಶ್ವಿನಿ ಅವರಿಗೆ ಒಂದ್ ರೀತಿ ಸಮಾಧಾನ ಮಾಡುವಂಥದ್ದು. ಅಂಡ್ ಅಶ್ವಿನಿ ಅವರು ಒಂದು ರೇಂಜ್ಗೆ ಕಣ್ಣೀರ್ ಹಾಕೋ ರೇಂಜಲ್ಲೂ ಕೂಡ ಇದ್ರು. ಅಂಡ್ ಅವ್ರು ಹೇಳುವಂಥದ್ದು ಏನು ಅಂತಂದ್ರೆ, ಎಲ್ಲೋ ಎಲ್ಲ ಸರಿ ಮಾಡ್ಕೊಂಡು ಒಂದು ಈ ತರ ಮಿಸ್ಟೇಕ್ಸ್ ಸ್ಟೆಪ್ ತಗೊಂಡ್ಬಿಟ್ವಿ ಅನ್ನೋ ರೀತಿಯಲ್ಲಿ, ನಾವೇನೋ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಇದ್ವಿ ಅನ್ನೋ ಒಂದು ಸ್ಟೇಟ್ಮೆಂಟ್ಗಳು ಬಂತು. ಆಮೇಲೆ ಅಲ್ಲಿ ಫೋಟೋ ಇರಬೇಕಾಗಿತ್ತು ನಂದು, ಬಟ್ ಇವಾಗ ಹಿಂಗೆ ಆಗಿರೋದ್ರಿಂದ ಸೊ ಎಲ್ಲರೂ ಒಂಥರ ಆಡ್ಕೊಳ್ಳೋ ರೀತಿನಲ್ಲಿ ಆಗೋಯ್ತು ಅನ್ನೋವಂಥದ್ದು ಅವ್ರದ್ದು ಮನ್ಸಲ್ಲಿ ಇರೋವಂಥದ್ದು. ಆ್ಯಂಡ್ ಕೊನೆಗೆ ಹೋಗಿ ಅಲ್ಲಿ ರಕ್ಷಿತಾಗೂ ಕೂಡ ಕಂದ ಸಾರಿ ಕಂದ, ನಿಂಗೆ ಹರ್ಟ್ ಮಾಡ್ಬೇಕು ಅಂತ ಇರ್ಲಿಲ್ಲ ಕಂದ, ಆಗ ಕಂದ ಹೀಗ್ ಕಂದ, ನಾವು ಮಾತಾಡಿದ್ವಿ ಏನೋ ತಮಾಷೆ ಶುರು ಮಾಡೋಣ ಅಂತ, ಬಟ್ ನೀನ್ ಮಾಡಿರೋ ರೀತಿನೂ ಆಗಿತ್ತು ಹೀಗಿತ್ತು. ಬಟ್ ನಾನು ಹೇಳೋದೇನು ಗೊತ್ತಾ, ನೀವೆಲ್ಲ ಇಷ್ಟೊಂದೆಲ್ಲ ಡ್ರಾಮಾ ಮಾಡೋವಂಥದ್ದು ಅವಶ್ಯಕತೆನೇ ಇಲ್ಲ. ಒಂದು ಸಾರಿ ಯೋಚನೆ ಮಾಡಬೇಕಾಗಿತ್ತು, ನಾವು ಏನ್ ಮಾಡ್ತಾ ಇದ್ದೀವಿ, ಯಾವ ರೇಂಜಿಗೆ ಹೋಗ್ತಾ ಇದೆ ಅನ್ನುವಂಥನ್ನ. ಬಟ್ ಪ್ರತಿ ಒಂದು ಹೆಜ್ಜೆ ಹೆಜ್ಜೆನಲ್ಲೂ ಕೂಡ ಅಷ್ಟೇನೆ. ನಿನ್ನೆ ಮೊನ್ನೆ ಸುದೀಪ್ ಸರ್ ಎಪಿಸೋಡ್ಗಿಂತ ಮುಂಚೆನೆ ಪ್ರತಿ ಟೈಮಲ್ಲೂ ಕೂಡ ದುರಹಂಕಾರದಿಂದ ವರ್ತನೆ ಮಾಡಿದ್ದಾರೆ ಅವರು. ಪ್ರತಿ ಟೈಮಲ್ಲೂ ಕೂಡ ಬಿಗ್ ಬಾಸ್ ನಮ್ಮ ಅಪ್ಪನ ಮನೆ ಅನ್ನೋ ರೇಂಜಿಗೆ ಆಡಿದ್ದಾರೆ ಅವರು. ಆಫ್ಟರ್ ಕಿತ್ತಾಟ ಎಲ್ಲ ಆದ್ಮೇಲೆ ಸೈಲೆಂಟ್ ಆದ್ಮೇಲೂ ಕೂಡ ರಾತ್ರಿ ಮಲ್ಲಮ್ಮನ ಎದುರುಗಡೆಗೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ಇನ್ನೊಂದ್ಸಾರಿ ಮಾತಾಡಿದ್ರೆ ಅನ್ನೋವಂಥ ಮಾತುಗಳು ಕೇಳ್ತಾ ಇದ್ರೆ ಇವಾಗ್ಲೂ ಕೂಡ ಬೇ ಕೋಪ ಬರುತ್ತೆ ನನಗೆ. ಆಡಿರ್ಬೋದು ರಕ್ಷಿತಾಗೆ ಅಷ್ಟೊಂದು ಮಾತಾಡಿರ್ಬೋದು, ಬಟ್ ಇವ್ರು ಆಡಿರೋ ಮಾತುಗಳಿದಾವಲ್ಲ ಒಂದೊಂದು ಎಷ್ಟು ದುರಹಂಕಾರದ ಮಾತುಗಳು ಅಂತಂದ್ರೆ, ಬಟ್ ಇವಾಗ ಸುದೀಪ್ ಸರ್ ಎಪಿಸೋಡ್ ಆದ್ಮೇಲೆ ನಾಟಕಗಳು ಮಾಡ್ತಿದ್ದಾರೆ. ಅದು ಮನ್ಸಿಂದ ಅಲ್ಲ, ಸುಮ್ಮನೆ ಏನೋ ಜನಗಳು ನೋಡ್ತಿದ್ದಾರೆ, ಅವ್ರ ಕಣ್ಣಿಗೆ ಮಣ್ಣು ನೆರೆಸ್ಬೇಕು ಅನ್ನೋದು ಅಷ್ಟೇನೆ ಇದೆ ಬಿಟ್ರೆ ಅವ್ರಿಗೆ ಮನ್ಸಿಂದ ಕೇಳಲ್ಲ ಅವರು, ಇವಾಗ್ಲೂ ಕೇಳ್ತಾ ಇಲ್ಲ ಅವರು. ಓಕೆ, ಸೊ ಅದಾಗತ್ತೆ. ಅದಾದ್ಮೇಲೆ ಬೇಜಾರು ಮಾಡ್ಕೊಂಬಿಡಿ, ಡಿಸ್ಕಷನ್ ಎಲ್ಲ ಆಗತ್ತೆ. ಅದಾದ್ಮೇಲೆ ಅಲ್ಲಿ ಹೊರಗಡೆಗೆ ನಮ್ಮ ಗಿಲ್ಲಿ ಅವರು ಇವರೆಲ್ಲ ಚಂದ್ರಣ್ಣ ಜೊತೆಗೆ ಕಾವ್ಯ ಅವರ ಡಿಸ್ಕಷನ್ ಮಾಡ್ತಿರ್ತಾರೆ. ಅವ್ರಿಗೆ ಆದ್ರೂ ಕೂಡ ಸ್ವಲ್ಪ ಚೇಂಜ್ ಆಗ್ತಾರೆ ಅಂತ ಕೆಲವರು ಹೇಳುವಂಥದ್ದು, ಇಲ್ಲ ಚೇಂಜ್ ಸುಮ್ಮನೆ ಅಂತೂ ಕೂರೋರಲ್ಲ ಅಂತ ಮೇ ಬಿ ಸ್ಪಂದನ ಹೇಳಿದ್ರು ಅಂತ ಹೇಳ್ತಾರೆ. ಆ್ಯಂಡ್ ಕೆಲವ್ರು ಹೇಳೋವಂಥದ್ದು ಅವರು ಅಷ್ಟೊಂದು ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ, ಬಟ್ ಮನಸ್ಸಿಂದ ಏನು ಕೇಳಲಿಲ್ಲ, ಸುದೀಪ್ ಸರ್ ಹೇಳಿದಕ್ಕೆ ಮಾತ್ರ ಆ ಸ್ವಾರಿ ಕೇಳಿರುವಂಥದ್ದು ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಓಕೆ, ನಡೀತಾ ಇರುತ್ತೆ ಡಿಸ್ಕಷನ್. ಇವಾಗ ಅಷ್ಟೊಂದು ಆಗಿದೆ ಅಂದಮೇಲೆ ಡಿಸ್ಕಷನ್ ನಡೀತಾ ಇರುತ್ತೆ. ಖಂಡಿತವಾಗ್ಲೂ ಅವ್ರು ನನ್ನ ಪ್ರಕಾರ ಸುಮ್ಮನೆ ಕೂರಲ್ಲ, ಒಂದು ರೇಂಜಿಗೆ ಗಿಲ್ಲಿ ಅಥವಾ ಕಾವ್ಯ ಅವ್ರ ವಿರುದ್ಧ ತಿರುಗಿ ಬಿದ್ದೇ ಬೀಳ್ತಾರೆ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಕಿಚ್ಚ ಸುದೀಪ್ ಸರ್ ಅಂಡ್ ನಮ್ಮ ಎಲಿಮಿನೇಟ್ ಆದಂತ ಅಶ್ವಿನಿ ಮಂಜುಳಾ ಅವ್ರ ಬಗ್ಗೆ ಒಂದು ವೇದಿಕೆ ಮೇಲೆ ಡಿಸ್ಕಷನ್ ನಡೆಯುತ್ತೆ. ಅಂಡ್ ಅಲ್ಲಿ ಯಾಕೆ ಹೊರಗೆ ಬಂದ್ರಿ ಹಾಗೆ ಹೀಗೆ ಅಂತ ಬಂದಾಗ ಅವ್ರದ್ದಾದಂಥ ಒಂದು ಕಾರಣಗಳನ್ನ ಕೊಡ್ತಾರೆ. ನನ್ನ ಪ್ರಕಾರ ಒಂದೇ ಕಾರಣ, ಸರಿಯಾಗಿ ಆಡ್ಬೇಕಾಗಿತ್ತು, ಆಡ್ಲಿಲ್ಲ. ಅಶ್ವಿನಿ ಅವ್ರಿಗೂ ಅಷ್ಟೇ ಚಾನ್ಸಸ್ ಇತ್ತು, ಬಟ್ ಅವರು ಮುಂದೆ ಬಂದು ಆಡ್ಬೇಕಿತ್ತು, ಎಲ್ಲೋ ಅಷ್ಟೊಂದು ಅಗ್ರೆಸಿವ್ ಆಗಿ ಆಡ್ಲಿಲ್ಲ ಅಂತ ಅನ್ಸುತ್ತೆ. ಅಂಡ್ ಮಂಜಾಕ ಅವರು ಒಳ್ಳೆ ಇದು ಇತ್ತು, ಕಿಚನ್ ಅಂತ ಅಂದ್ರೆ ಒಂದು ಕಂಟ್ರೋಲ್ ಮಾಡ್ಬೋದು ಬಿಗ್ ಬಾಸ್ ಇಡೀ ಮನೆಯನ್ನ, ಬಟ್ ಅವರು ಅಷ್ಟು ಯೂಸ್ ಮಾಡ್ಲಿಲ್ಲ. ಜೊತೆಗೆ ಅಲ್ಲಿ ಗೆಜ್ಜೆ ಪಂಚಾಯತಿ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ, ಒಳಗಡೆ ಹೆಂಗಿದೆ ಮನೆಯಲ್ಲಿ ಅಂತಂದಾಗ ಎಲ್ಲೋ ಸ್ವಲ್ಪ ಸೀರಿಯಸ್ ಆಗಿ ಆಗಿದ್ದಾರೆ ಸರ್ ಹಾಗೆ ಹೀಗೆ. ಆಮೇಲೆ ಅದು ಯಾರಿಗೆ ತಟ್ಟಬೇಕಾಗಿತ್ತು ಅವರಿಗೆ ತಟ್ಟಬೇಕಿತ್ತು, ಆಲ್ರೆಡಿ ತಟ್ಟಿದೆ ಅಂತ ಕೂಡ ಮಂಜು ಭಾಷೆನವ್ರು ಹೇಳ್ತಾ ಇದ್ರು. ಬಟ್ ಅಲ್ಲಿ ಸುದೀಪ್ ಸರ್ ಹೇಳಿದ್ರು, ಏ ಇಂಥ ಎಷ್ಟು ಸೀಸನ್ ನೋಡ್ಕೊಂಡ್ ಬಂದಿಲ್ಲ ನಾನು, ಏನು ತಟ್ಟಲ್ಲ, ಮತ್ತೆ ತಿರ್ಗಿ ಹಂಗೆ ಇರುತ್ತೆ, ನಾನು ನೋಡಿಲ್ವ ಅನ್ನೋ ರೀತಿನಲ್ಲಿ ಹಂಗೆ ಒಂದು ವಿಟಿ ಹಾಕಿದ್ರು ಮನೆ ಒಳಗಡೆಗೆ. ಅಗೇನ್ ಇವ್ರಿಬ್ರು ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾ ಇದ್ರು ಹಾಗೆ ಹೀಗೆ ಅಂತ. ಬಟ್ ತಟ್ಟಿದೆ, ಒಂದ್ ರೇಂಜ್ಗಂತೂ ತಟ್ಟಿದೆ, ಎರಡನೇ ಮಾತೇ ಇಲ್ಲ. ಬಟ್ ಮುಂದೆ ಅವ್ರು ಹೇಗೆ ತಗೊಂಡು ಹೋಗ್ತಾರೆ ಅನ್ನುವಂಥದ್ದು, ಆಮೇಲೆ ಅದನ್ನ ಇನ್ನೂ ಆ ಅಹಂಕಾರ ಅನ್ನುವಂಥದ್ದು ಇದೆ ಅವ್ರಿಗೆ, because ಅದ್ರ ಬಗ್ಗೆ ಮಾತಾಡ್ತೀನಿ ನಿಮಗೆ ಮುಂದೆ. ಓಕೆ, ಸೊ ಇದಾದ್ಮೇಲೆ ಅಲ್ಲೊಂದು ಸುದೀಪ್ ಸರ್ ಪ್ರಶ್ನೆ ಕೇಳ್ತಾರೆ ಅವ್ರಿಗೆ. ಸೊ ಏನಂತಂದ್ರೆ ಫಿನಾಲೆ ಒಂದು ವಾರದ ಹತ್ರ ಬರುವಂತ ಒಂದು ಕೆಪಾಸಿಟಿ ಯಾರಿಗಿದೆ ಅಂತಂದಾಗ ಇಬ್ರು ಒಂದೇ ಸರಿನೇ ಗಿಲ್ಲಿ ಅಂಡ್ ಕಾವ್ಯ ಅಂತ ಹೇಳ್ತಾರೆ. ಸಾರಿ, ಗಿಲ್ಲಿ ಅಂತ ಹೆಸರು ಹೇಳ್ತಾರೆ. ಬಟ್ ಜನಗಳ ಒಂದು ಚಪ್ಪಾಳೆ ನೋಡ್ಬೇಕಾಗಿದ್ದು. ಸೊ ಅಂದ್ರೆ ಆ ರೇಂಜಿಗೆ ಸಪೋರ್ಟ್ ಇದೆ ಅವನಿಗೆ, ಗಿಲ್ಲಿ ಫೈನಲ್ ಬರ್ತಾನೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಬಂದೇ ಬರ್ತಾನೆ ಇವಾಗಿರುವಂತ ಸಿಚುವೇಶನ್ ನೋಡ್ತಾ ಇದ್ರೆ. ಸೊ ಅವನಿಗೆ ಸದ್ಯಕ್ಕೆ ಆಸ್ಪಾಸಲ್ಲಿ ಯಾರು ಕಾಣಿಸ್ತಾ ಇಲ್ಲ ಕಾಂಪೀಟ್ ಮಾಡ್ಲಿಕ್ಕೆ ನನಗೆ. ಸೊ ಅವ್ನು ಮೇ ಬಿ ಫಿನಾಲೆ ವಾರದವರೆಗೂ ಕೂಡ ಖಂಡಿತವಾಗ್ಲೂ ಬಂದೇ ಬರ್ತಾನಂತ ಅನ್ಸುತ್ತೆ. ಸೊ ಅಲ್ಲಿಂದ ಅವ್ರಿಗೆ ಏನ್ ಪ್ರೈಸ್ ಕೊಡಬೇಕು, ಒಂದು ಒಂದೊಂದು ಲಕ್ಷ ಒಂದೂವರೆ ಲಕ್ಷ ಕೊಡ್ತಾರೆ ಅವ್ರಿಗೆ. ಸೊ ಪ್ರೈಸ್ ಮನಿನ ಕೊಟ್ಬಿಟ್ಟು ಕಳಿಸ್ತಾರೆ. ಅದಾದ್ಮೇಲೆ ಬಂದಂಥದ್ದು ನಮ್ಮ ಯಾರು ಸತೀಶ್ ಅಣ್ಣ. ಸೊ ಸತೀಶ್ ಅಣ್ಣನ ಬಗ್ಗೆ ಕೂಡ ಒಂದು ಚರ್ಚ್ ಚಿಕ್ಕದಾಗಿ ಚರ್ಚೆ ಮಾಡ್ಕೊಂತಾರೆ. ಅಂಡ್ ಅಗೇನ್ ಅವರೇ ಮುಂಚೆನೇ ಹೇಳ್ದಂಗೆನೆ ಹೊರಗಡೆ ಎಲ್ಲ ನಾನು ನೋಡ್ತಿರೋ ಪ್ರಕಾರ ಅವ್ರ ಹೆಸರು ಮಾಡ್ಲಿಕ್ಕಂತಾನೆ ಬಂದಿದ್ದಂತೆ. ಸೊ ಅದು ಬಿಟ್ರೆ ಇನ್ನೇನು ಅವ್ರಿಗೇನು ದುಡ್ಡೇನು ಬೇಕಿರಲಿಲ್ಲಂತೆ, ದುಡ್ಡೇನೋ ಇನ್ನೂ ಒಂದ್ ರೂಪಾಯಿನೂ ಬಂದಿಲ್ಲ ಹಾಗೆ ಹೀಗೆ ಅಂತ ಹೊರಗಡೆ ಹೇಳ್ತಾ ಇದ್ರು. ಬಟ್ ಅಲ್ಲೂ ಕೂಡ ಅಷ್ಟೇನೆ. ಸೊ ಇನ್ನೂ ಇರ್ಬೇಕಾಗಿತ್ತು ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬಂತು. ಸುದೀಪ್ ಸರ್ ಕೆಲವೊಂದು ಇಂಡೈರೆಕ್ಟ್ ಆಗಿ ಮಾತುಗಳು ಹೇಳಿದ್ರು ಅವ್ರಿಗೆ. ಸೊ ನಿಮ್ಮಿಂದ ನಮ್ದು ಏನದು ಬಿಗ್ ಬಾಸ್ ತುಂಬಾ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಯ್ತು ಹಾಗೆ ಹೀಗೆ ಅಂತ ಹೋಯ್ತು, ಮೇ ಬಿ ಎಲ್ಲಾದ್ರೂ ಹೊರಗಡೆ ಏನಾದ್ರು ಹೇಳ್ಕೊಂಡಿದಾರ ಅಂತ ಅವರು. ಸೊ ನನ್ನಿಂದ ಬಿಗ್ ಬಾಸ್ ಮನೆ ಹಾಗಾಯ್ತು ಹೀಗಾಯ್ತು ಅನ್ನೋ ರೀತಿಯಲ್ಲಿ ಏನಾದ್ರು, I don't know, ಗೊತ್ತಿಲ್ಲ, ನೋಡೋಣ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಮನೆ ಒಳಗಡೆ ಎಂಟರ್ ಆಗ್ತಾರೆ. ಆ ಒಂದು ಟಿವಿನಲ್ಲಿ ಎಂಟರ್ ಆಗಿದ ತಕ್ಷಣ ಕೇಳುವಂಥದ್ದು ಎಲ್ಲರೂ ಹೇಗಿದ್ದೀರಾ, ಕೆಲವ್ರದ್ದೆಲ್ಲ ಸ್ಪಂದನ, ಗಿಲ್ಲಿ, ಮಲ್ಲಮ್ಮ, ಸೊ ಮಾಳು, ಸೊ ಇವ್ರ ಬಗ್ಗೆ ಎಲ್ಲ ವಿಚಾರಿಸ್ತಾರೆ, ಅಭಿಷೇಕ್ ಎಲ್ಲದ್ರ ಬಗ್ಗೆ. ಅಂಡ್ ನಮ್ಮ ಜಾನ್ವಿಗೂ ಕೂಡ ಕೇಳ್ತಾರೆ, ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು. ಬಟ್ ಆಫ್ಟರ್ ಎಸ್ಟರ್ಡೇ ಎಪಿಸೋಡ್ ಸ್ವಲ್ಪ ತಿಳ್ಕೊಂಡಿದೀವಿ, ಹಾಗೆ ಹೀಗೆ ಕರೆಕ್ಷನ್ಸ್ ಇದೆ ಮಾಡ್ಕೊಬೇಕು ಅನ್ನೋ ರೀತಿನಲ್ಲಿ. ಗುಡ್ ಓಕೆ ಅಂತ ಹೇಳ್ಬಿಟ್ಟು ಸೊ ಅಲ್ಲಿ ಮಾಳು ಹತ್ರ ಬಂದಾಗ, ಸೊ ಮಾಳು ಅವರೇ ನೀವು ಹಾಡು ಹಾಡ್ತಿರಲ್ವಾ, ಹಾಡು ಹಾಡಿ ಅಂತ ಯಾವ್ದೊಂದು ಹಾಡು ಹಾಡಿಸ್ತಾರೆ. ಅಂಡ್ ಸ್ಪಂದನ ಅಂಡ್ ಅವರಿಬ್ರು ಕೂಡ ಮಾತಾಡ್ತಾರೆ. ಸೊ ಮಾತಾಡಿದ್ಮೇಲೆ ಸಾರಿ ಹಾಡಾಡ್ತಾರೆ. ಸೊ ಹಾಡಾಡಿದ್ಮೇಲೆ ಅಗೇನ್ ಮಲ್ಲಮ್ಮ ಹತ್ರ ಬರ್ತಾರೆ. ಸೊ ಮಲ್ಲಮ್ಮನ ಹತ್ರ ಬಂದು ಕೇಳಿದಾಗ, ಮಲ್ಲಮ್ಮ ಅವರೇ ಪ್ರೆಸ್ ಮೀಟಲ್ಲಿ ನೀವು ಹೇಳಿದ್ರಿ ಮನೆಯವ್ರು ಯಾರು ನೆನಪಾಗ್ತಿಲ್ಲ, ಸೊ ನಿಜವಾಗ್ಲೂ ನೆನಪಾಗ್ತಿಲ್ಲ ಅಂತ ಕೇಳಿದಾಗ, ಇಲ್ಲ ನೆನಪಾಗ್ತಿದಾರೆ, ಏನಕ್ಕೆ ಕೇಳಿಲ್ಲ ಅಂತಂದ್ರೆ ನೀವೇನಾದ್ರೂ ಆಚೆ ಕಳಿಸ್ಬಿಡ್ತೀರಾ ಅಥವಾ ಇವರೇ ಅದನ್ನೇ ಏನೋ ರೀಸನ್ ತಗೊಂಡು ನಾಮಿನೇಟ್ ಮಾಡ್ತಾರೆ ಅನ್ನೋ ರೀತಿನಲ್ಲಿ ಹೇಳಿದ್ರು. ಅವಾಗ ಸುದೀಪ್ ಸರ್ ಹೇಳಿರುವಂಥದ್ದು, ನೋಡಿ ಮಲ್ಲಮ್ಮನ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂತೀರಾ, ಯಾವ ರೇಂಜಿಗೆ ಒಳಗಡೆನೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ನೋಡಿ ಅಂತ. ಅಂಡ್ ನಾನು ಹೇಳುವಂಥದ್ದು ಇಲ್ಲಿ ಯಾರು ಕೂಡ ಅಂದ್ರೆ ಸೈಲೆಂಟು ಅಥವಾ ಇನ್ನೋಸೆಂಟು ಅಂತ ಏನಿಲ್ಲ, ಎಲ್ರಿಗೂ ಅವ್ರದ್ದೇ ಆದ ಒಂದು ಆಟ ಆಡ್ತಿದ್ದಾರೆ. ಓಕೆ, ಅಂಡ್ ಮಲ್ಲಮ್ಮ ಏನಂತಂದ್ರೆ ಕೆಲವು ಟೈಮಲ್ಲಿ ಡಿಸಿಷನ್ಗಳು ಬಂದಾಗ ಅದನ್ನ ಹೇಳಲ್ಲ, ಎಲ್ಲದಕ್ಕೂ ಸುಮ್ಮನೆ ನಗಾಡ್ತಿರ್ತಾರೆ. ಸೊ ಅದು ಸ್ವಲ್ಪ ಏನ್ ಮಾಡೋದಪ್ಪ, ಇವ್ರೇನ್ ಆಟನೇ ಆಡ್ತಿಲ್ವಲ್ಲ, ಸುಮ್ಮನೆ ಬರ್ತಾರೆ, ಏನಾದ್ರು ಕೇಳಿದ್ರೆ ಹೇಳ್ತಾರೆ, ಇಲ್ಲ ಅಂದ್ರೆ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ ಅನ್ನೋ ರೀತಿನಲ್ಲಿ ಇದೆ. ಕಷ್ಟ ಇದೆ ಅವ್ರು ವಿನ್ ಆಗುವಂಥದ್ದು. ಓಕೆ, because starting ಅಲ್ಲಿ ಅನ್ಕೊಂಡ್ರು ಅವ್ರು ಬಂದ ತಕ್ಷಣ ಸುಮಾರು ಜನ ಅನ್ಕೊಂಡಿದ್ದಾರೆ ಹಳ್ಳಿ ಪ್ರತಿಭೆ, ಹಳ್ಳಿ ಹಳ್ಳಿಯವರು, ಜೊತೆಗೆ ಈ ಹನುಮಂತ ಲಾಸ್ಟ್ ಸೀಸನ್ ವಿನ್ ಆಗಿದಾನಲ್ಲ, ಸೊ ಅವನ ತರ ಇವರು ಕೂಡ ಆಗ್ಬಿಡ್ತಾರೆ, ಮಾಳುವದ್ರಾಗಿರ್ಬೋದು ಮಲ್ಲಮ್ಮದ್ರಾಗಿರ್ಬೋದು ಅನ್ಕೊಂಡಿದ್ರು.
ಹನುಮಂತನ್ ಮೀಟ್ ಬೀಟ್ ಮಾಡಕ್ ಕಷ್ಟ ಇದೆ. ಹನುಮಂತ ಯಾವ ರೇಂಜಿಗೆ ಆಟ ಆಡಿದಾನೆ ಅಂತಂದ್ರೆ ಅವನ ಥರ ಇವಾಗ ನಮ್ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗುತ್ತೆ. ಹನುಮಂತ ಹೆಂಗ್ ಗೆದ್ದ ಹೆಂಗಿದ್ದ ಅಲ್ಲಿ ಅಂತ ಹೇಳ್ಬಿಟ್ಟು ಸಖತ್ತಾಗಿ ಆಡ್ದ ಅವ್ನು. ಹೆಂಗ್ ಯೂಸ್ ಮಾಡ್ಕೊಬೇಕಾಗಿತ್ತು ಅವ್ನ ಟ್ಯಾಲೆಂಟ್ನ, ಹಾಡು ಅನ್ನುವಂಥದ್ದನ್ನ ಪ್ರತಿ ಹೆಜ್ಜೆ ಹೆಜ್ಜೆಲ್ಲೂ ಯೂಸ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಅವ್ನ ಹಾಡು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಿದ್ದ. ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಮಾಳು ಅಂಡ್ ಸ್ಪಂದನ ಇಬ್ರು ಕೂಡ ಹಾಡು ಆಡಿದ್ರು ಅಂತ. ಬಟ್ ಆ ಮಾಳುಗೆ ಆ ರೇಂಜಿಗೆ ಇಲ್ಲ. ಓಕೆ, ನಾನು ಅನ್ಕೊಂಡಿದ್ದೆ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗಂಟ ಬರ್ತಾನೆ ಅಂತ. ನನ್ನ ಪ್ರಕಾರ ಇಲ್ಲ. ಮಾಳು ಡಿಸಿಷನ್ ತಗೊಳ್ಳೋದಾಗಿರ್ಬೋದು, ಆಟದಲ್ಲಾದ್ರಾಗಿರ್ಬೋದು, ಮೆಂಟಾಲಿಟಿಲಾದ್ರಾಗಿರ್ಬೋದು, ತುಂಬಾ ಕಷ್ಟ ಇದೆ ಮಾಳು ಹನುಮಂತನ ಹತ್ರ ಬರುವಂಥದ್ದು. ಬಟ್ ಹನುಮಂತಂದು ಲೀಗೆ ಬೇರೆ ಒಂದು. ಹಂಗ್ ನೋಡಕ್ ಹೋದ್ರೆ ಸ್ಟಾರ್ಟಿಂಗ್ ಒಂದ್ ಎರಡು ವಾರ ಸ್ವಲ್ಪ ಕಷ್ಟಪಟ್ಟ, ಎರಡು ವಾರ ಒಂದ್ ವಾರ ಕಷ್ಟಪಟ್ಟವನೆ. ಬಟ್ ಅದಾದ್ಮೇಲೆ ಯಾವ ರೇಂಜಿಗೆ ಆಡಕ್ ಸ್ಟಾರ್ಟ್ ಮಾಡ್ದ ಅಂತಂದ್ರೆ ಅದ್ಭುತವಾಗಿ ಆಡಿ ವಿನ್ ಆಗಿರುವಂಥದ್ದು ಅವನು. ಓಕೆ, ಅವ್ನ ರೇಂಜಿಗೆ ಅವ್ರಿಬ್ರು ಬರಲ್ಲ ಅಂತ ನನ್ಗನ್ಸುತ್ತೆ. ಓಕೆ, ಸೊ ಅದಾದ್ಮೇಲೆ ಗಿಲ್ಲಿ ಕಾವ್ಯ ಒಂದು ಮಾತುಕತೆ ನಡೀತೆ, ಮಲ್ಲಮ್ಮನ ಇಟ್ಕೊಂಡೇನೆ. ಸೊ ಅದೇನು ಗಿಲ್ಲಿ ಏನೋ ಮಲ್ಲಮ್ಮನ ಹತ್ರ ಹೇಳಿದಂತೆ, ನಮ್ಮಿಬ್ರು ಮದುವೆ ಮದುವೆ ಮಾಡಿಸು ಹಾಗೆ ಹೀಗೆ, ಅದೇನೋ ಎರಡು ಕೋಟಿ ಕೊಡ್ತೀನಿ ವರದಕ್ಷಿಣೆ ಹಾಗೆ ಹೀಗೆ ಅಂತ, ಜಸ್ಟ್ ಮೇ ಬಿ ಫನ್ಗೋಸ್ಕರ ಮಾಡಿರುವಂಥದ್ದು ಅದು. ಬಟ್ ಅಲ್ಲಿ ಗಿಲ್ಲಿ ಕೇಳಿದಾಗ ಇಲ್ಲ ಸರ್ ಹಂಗಿಲ್ಲ ಸರ್ ಹಿಂಗಿಲ್ಲ ಸರ್ ಸುಮ್ಮನೆ ಹೇಳ್ತಾವಳೆ ಹಂಗೆ ಹಂಗೆ ಅಂತಂದ್ರು. ನಿಜ ಹೇಳ್ತೆ ಇಲ್ಲ ಅಂತಂದ್ರೆ ಕಾವ್ಯ ಅಂತ ಕಾವ್ಯಗೆ ತಂಗಿ ಅಂತ ಒಪ್ಕೊ ಅಂತ ಹೇಳ್ದ. ಹಾಗೇನಿಲ್ಲ ಸರ್, ಹೇಳಿದ್ದು ನಿಜ, ಸುಮ್ಮನೆ ಕಾಮಿಡಿ ಹೇಳಿದ್ದೆ ಹಂಗೆ ಹೆಂಗೆ ಬಂತು. ಅಂಡ್ ಗಿಲ್ಲಿ ಕೇಳುವಂಥದ್ದು ಏನು ಅಂತಂದ್ರೆ, ನಿಮ್ ಪ್ರಕಾರ ಮನೆಯವ್ರ ಬಗ್ಗೆ ನೀವೇನ್ ತಿಳ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಅಂಡ್ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಸೊ ಮನೆಯವ್ರು ನನ್ನ ಬಗ್ಗೆ ಏನಂತಂದ್ರೆ ಕಾಮಿಡಿ ಪೀಸ್ ಅನ್ಕೊಂಡ್ಬಿಟ್ರೆ, ಬರೀ ಕಾಮಿಡಿ ಅಷ್ಟೇ ಮಾಡ್ತಾನೆ, ಬರೀ ಕಾಮಿಡಿ ಬಿಟ್ರೆ ಏನು ಇಲ್ಲ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ದಾರೆ. ಬಟ್ ನಾನು ಕೆಲವು ಸೀರಿಯಸ್ ವಿಷಯದಲ್ಲೂ ಕೂಡ ಆಡ್ಬಲ್ಲೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ದ. ಜೊತೆಗೆ ಅಲ್ಲಿ ಗಿಲ್ಲಿ ಹೇಳುವಂಥದ್ದು, ಸೊ ನೀವು ಆ, ಮನೆಯವರ ಬಗ್ಗೆ ಒಂದೊಂದು ವಿಷಯಗಳು ಹೇಳ್ಬೇಕಾಗುತ್ತೆ. ಒಂದು ಕಾಮಿಡಿ, ಇನ್ನೊಂದು ಸೀರಿಯಸ್ ಆಗಿರುವಂಥದ್ದು ಅಂತಂದಾಗ ಅಲ್ಲಿ ಫಸ್ಟಿಗೆ ಶುರು ಮಾಡುವಂಥದ್ದು ಸುದಿ ಬಗ್ಗೆ. ಆ್ಯಂಡ್ ಇದು ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿತ್ತು, ಇನ್ನು ಕೆಲವೊಂದು ಸ್ವಲ್ಪ ಅಷ್ಟಕ್ಕಷ್ಟೇ ಇತ್ತು ಅಂತಲೇ ಹೇಳ್ಬೋದು. ಮೇ ಬಿ ಅಲ್ಲಿ ಗಿಲ್ಲಿ ಪ್ರಿಪೇರ್ ಆಗಿದ್ನೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಡಿಫ್ರೆನ್ಸ್ ಗೊತ್ತಾಗ್ಲಿಲ್ಲ ಒಂದು ಕಾಮಿಡಿಗೂ ಮತ್ತೆ ಸೀರಿಯಸ್ನೆಸ್ಗೂ. ಸೊ ಅಲ್ಲಿ ಫಸ್ಟ್ ಬಂದದ ಸುದಿ. ಸೊ ವಿ ಸುದಿನ ಫಸ್ಟ್ ನಾನು ವಿಲನ್ ಅನ್ಕೊಂಡಿದ್ದೆ, ಅವ್ನು ನೋಡಿದ್ರೆ ಒಳ್ಳೆ ಕಾಮಿಡಿ ಪೀಸ್ ತರ ಆಡ್ತಿದ್ದಾನೆ ಇಲ್ಲಿ ಅನ್ನೋ ರೀತಿಯಲ್ಲಿ ಬಂತು. ಆಮೇಲೆ ಅಸುರ ಅನ್ನೋ ಕ್ಯಾರೆಕ್ಟರ್ ಕೊಟ್ಟಾಗ ಅವನು ಒಂಥರ ಹಸು ಕರ ತರ ಇದ್ದ ಹೊರತು ಸೊ ಅಸುರನ್ ತರ ಕಾಣ್ಲಿಲ್ಲ. ಬಿಗ್ ಬಾಸ್ ಅವ್ರು ಒಂದು ರೀತಿನಲ್ಲಿ ಕಾ ಪ್ರಾಪರ್ಟಿ ಎತ್ತಾಡೋಕೋ ಅನ್ನೋ ರೀತಿನಲ್ಲಿ ಯೂಸ್ ಮಾಡ್ಕೊಂಡ್ರು ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಅಂಡ್ ಧ್ರುವ್ ಬಗ್ಗೆ ಕೇಳಿದಾಗ, ಸೊ ಅಣ್ಣನ ಬಗ್ಗೆ ಗೊತ್ತಿರೋ ಅಣ್ಣಗೆ ಗೊತ್ತಿರೋದು ಒಂದೇ, ಒಂದು ಧ್ಯಾನ ಇನ್ನೊಂದು ದಾನ ಅನ್ನೋ ರೀತಿಯಲ್ಲಿ ಕಾಮಿಡಿ ಹೇಳ್ದ. ಅಂಡ್ ಸೀರಿಯಸ್ ಆಗಂತ ಬಂದಾಗ ಸೊ ಡಿಸಿಷನ್ ಮೇಲೆ ನಿಂತ್ಕೊಳ್ಳಲ್ಲ, ಸೊ ಡಿಸಿಷನ್ಗಳು ಚೇಂಜ್ ಮಾಡ್ಕೊಂತಾ ಇರ್ತಾನೆ ಅನ್ನೋ ರೀತಿಯಲ್ಲಿ ಬಂತು. ಜಾನ್ವಿ ಬಗ್ಗೆ ಕೇಳಿದಾಗ ಚೆನ್ನಾಗ್ ಆಡ್ದ ಇಲ್ಲಿ ಜಾನ್ವಿ. ಜಾನ್ವಿ ಎಂತ ಕಿಲಾಡಿ ಅಂತಂದ್ರೆ, ಆಕ್ಚುಲಿ ಅಶ್ವಿನಿ ಅವ್ರು ಅನ್ಕೊಂಡಿದ್ದಾರೆ ಜಾನ್ವಿ ನನ್ ಕಂಟ್ರೋಲ್ ಇದ್ದಾಳೆ, ನಾನ್ ನಾನು ಜಾನ್ವಿನ ಯೂಸ್ ಮಾಡ್ಕೊಂತ ಇದೀನಿ ಅಂತ. ಬಟ್ ಅದು ಹಂಗಲ್ಲ, ಅದು ಜಾನ್ವಿನೇ ಅಶ್ವಿನಿ ಅವ್ರನ್ನ ಯೂಸ್ ಮಾಡ್ಕೊಂತಿದ್ದಾನೆ ಮಾಡ್ಕೊಂತಿದ್ದಾಳೆ ಅಂತ. Because ಪಾರ್ಟಿಗೆ ಹೋದ್ಲು, ಊಟ ಮಾಡಿದ್ಲು, ಚಿಕನ್ ತಿಂದ್ಲು, ಎಲ್ಲ ತಿಂದ್ಲು, ಅದಾದ್ಮೇಲೆ ಸೇವು ಕೂಡ ಆಗ್ಬಿಟ್ಲು, ಉತ್ತಮನ್ ತಗೊಂಡ್ಬಿಟ್ಲು. ಬಟ್ ಇಲ್ಲಿ ಅಶ್ವಿನಿ ಅವ್ರಿಗೆ ಏನ್ ಸಿಕ್ತು ಅನ್ನೋವಂಥದ್ದು ಪ್ರಶ್ನೆ ಅವನಿಗೆ. ಸೊ ಅದು ಕಾಮಿಡಿ ಚೆನ್ನಾಗಿತ್ತು. ಆಮೇಲೆ ಅಶ್ವಿನಿ ಅವ್ರ ಬಗ್ಗೆ ಮಾತಾಡಬೇಕು ಅಂದಾಗ ಸ್ಟಾರ್ಟಿಂಗ್ ಬಂದಾಗ ಅಶ್ವಿನಿ ಅವರನ್ನ ಹಾಗೆ ಹೀಗೆ ಫುಲ್ ಸ್ಟ್ರಿಕ್ಟ್ ಆಗಿದ್ದಾರೆ, ಸೀರಿಯಸ್ ಆಗಿದ್ದಾರೆ ಅನ್ಕೊಂಡಿದ್ದು. ಬಟ್ ಬರ್ತಾ ಬರ್ತಾ ಈ ಕೆಲವೊಂದು ವಿಷಯಗಳಲ್ಲಿ ನೋಡ್ತಾ ಇದ್ರೆ ಅವ್ರು ಒಂದ್ ರೀತಿಯಲ್ಲಿ ಕಾಮಿಡಿ ಪೀಸ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಅದಾದ್ಮೇಲೆ ಚಂದ್ರಣ್ಣನ ಸ್ವಲ್ಪ ಕೆಣಕ್ತಾರೆ.
ಚಂದ್ರಣ್ಣನ ಕೆಣಕಿದಾದ್ಮೇಲೆ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಬ್ರೇಕ್ ಕೊಡ್ತಾರೆ. ಆ ಬ್ರೇಕ್ ಅಲ್ಲಿ ನೋಡ್ಬೇಕು ಗಿಲ್ಲಿ ಯಾವ ರೇಂಜಿಗೆ ಕಾಮಿಡಿ ಮಾಡ್ದ ಇವ್ರಿಬ್ಬರನ್ನ ಇಟ್ಕೊಂಡು ಅಂತಂದ್ರೆ, ಇಬ್ರು ಒಂದ್ ಕಡೆಗೆ ಅವನು ಒಂದ್ ಕಡೆಗೆ ಸರಿ ಸರಿ ಕೌಂಟರ್ ಕೊಟ್ಟಾಕ್ಬಿಟ್ಟ. ಸೊ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದ, ಜಾನು ಆದ್ರೂ ನಿಂದು ಸಖತ್ ಮಾಸ್ಟರ್ ಮೈಂಡ್ ಅನ್ನೋ ರೀತಿನಲ್ಲಿ ಬಂತು ಹೇಳ್ದ ಗಿಲ್ಲಿ. ಅದಾದ್ಮೇಲೆ ಜಾನು ಕಡೆಯಿಂದ ಹೇಳಿದ್ರು, ಜಾನು ಅಂಡ್ ಅಶ್ವಿನಿ ಹೇಳಿರುವಂತದ್ದು, ರಕ್ಷಿತಾ ಅಲ್ಲಿ ಗಿಲ್ಲಿ ನೀನ್ ಬಿಡಪ್ಪ, ನೀನು ನೀನೇನ್ ಕಮ್ಮಿ ಅಲ್ಲ, ನಮ್ಮ ಇಬ್ಬರು ಜಗಳದಲ್ಲಿ ನೀನು ಲಾಭ ಮಾಡ್ಕೊಂಡ್ಬಿಟ್ಟೆ ಹಾಗೆ ಹೀಗೆ ಅಂತೆಲ್ಲ ಮಾತು ಬಂತು. ಅದಾದ್ಮೇಲೆ ನಾನೆಲ್ಲ ಮಾಡ್ಕೊಂಡಿರೋದು, ನೀವು ಇದಿರಲ್ಲ, ನೀನು ಅಶ್ವಿನಿ ಇಟ್ಕೊಂಡ್ಬಿಟ್ಟು ಸರಿಯಾಗಿ ಮಾಡ್ದೆ ಅನ್ನುವಂಥ ಮಾತು ಬಂತು. ಆಮೇಲೆ ಅಶ್ವಿನಿ ಅವ್ರು ಹೇಳಿರುವಂಥದ್ದು, ನೋಡ್ದ ರಕ್ಷಿತಾ ಹೆಂಗೆ ಇವನು ಆ ನಮ್ಮಿಬ್ಬರು ಜಗಳದಲ್ಲಿ ಅವ್ನು ಲಾಭ ಮಾಡ್ಕೊಂಡ್ಬಿಟ್ಟ ಅನ್ನೋ ರೀತಿನಲ್ಲಿ ಮಾತು ಬಂತು. ಕಂದನ, ಆಮೇಲೆ ಅಲ್ಲೇನೋ ಕಂದ ಅಂತ ಯೂಸ್ ಮಾಡಿದ್ರು ಅಶ್ವಿನಿ ಅವರು, ಕಂದನ ಇವಾಗ ಬರ್ತಿದ್ಯಾ ಕಂದ ಅಂತ ಸುದೀಪ್ ಸರ್ ಹೋಗಿದ್ಮೇಲೆ ನಿಮ್ಗೆ ಆ ನೋಡವ ರಕ್ಷಿತಾ ನಿಮ್ ಚಿಕ್ಕವ ದೊಡ್ಡವ ಹೆಂಗಿದಾರ ನೋಡು ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಿದ್ದ. ಚೆನ್ನಾಗಿತ್ತು ಅದು ನೋಡ್ತಾ ಇದ್ರೆ. ಅಲ್ಲಿ ಮಾತಾಡೋ ಟೈಮಲ್ಲಿ ಕಾವ್ಯ ಒಂದು ಮಾತು ಹೇಳ್ತಾರೆ, ಅಷ್ಟೊಂದೆಲ್ಲ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ರು ಇಬ್ರು ಕೂಡ. ಸೊ ಅಲ್ಲಿ ಕಾವ್ಯ ಒಂದು ಹೇಳ್ತಾರೆ, ಇಷ್ಟು ಉಗಿದ್ರು ಕೂಡ ನಿಮ್ಗೆ ಇನ್ನೂ ಇಬ್ರಿಗೂ ಬುದ್ಧಿ ಬಂದಿಲ್ವಲ್ಲ, ನೀವು ತಿದ್ಕೊಂಡಿಲ್ವಲ್ಲ ಅಂತ ಹೇಳಿದ್ಲು. ಅಯ್ಯೋ ಶಿವನೇ, ಹೆಂಗ್ ಕಾಮಿಡಿ ಮಾಡ್ದಾಗ ಗೊತ್ತಾ ಗಿಲ್ಲಿ ಅಲ್ಲಿ ಒಂದ್ ಟೈಮಲ್ಲಿ ಅಶ್ವಿನಿ ಸ್ವಲ್ಪ ಸೀರಿಯಸ್ ಆದ್ಲು. ಅಯ್ಯೋ ಶಿವ, ಸರಿ ಸರಿಯಾಗಿ ಹಾಕೊಂಡು ರುಬ್ದ ಅಂತಾನೆ ಹೇಳ್ತೀನಿ. ಅಂಡ್ ಅಲ್ಲಿ ಅಕ್ಕಪಕ್ಕ ಅವ್ರನ್ನ ಚೆನ್ನಾಗಿತ್ತು ಆ ಕಾಮಿಡಿ ನೋಡ್ತಾ ಇದ್ರೆ. ಇವ್ರಿಬ್ಬರು ಉರಿಸ್ತಾ ಇರೋದು ನೋಡೋಕೆ ಒಂಥರ ಮಜಾ ನಮ್ಗೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಬರ್ತಾರೆ ಅಂಡ್ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ ಅಂತ ಅನೌನ್ಸ್ ಮಾಡ್ತಾರೆ. ಬಟ್ ಅಲ್ಲಿ ಬಂದಿರುವಂತದ್ದು ಪ್ರಿಯಾ ಸುದೀಪ್ ಅವರು, ಮೀನ್ಸ್ ಅವರ ಹೆಂಡತಿ. ಸೊ ಅವರ ಒಂದು ಇಪ್ಪತ್ತೈದನೇ ಒಂದು ವೆಡ್ಡಿಂಗ್ ಆನಿವರ್ಸರಿಗೋಸ್ಕರ ಅಲ್ಲಿ ಮೀನ್ಸ್ ಅವ್ರು ಬಂದಿದ್ರು. ಅಂಡ್ ಅಲ್ಲಿ ನಾಗಾರ್ಜುನ ಸರ್ ಕಡೆಯಿಂದ ವಿಶೇಷ ಬರುತ್ತೆ, ಡಾಲಿ, ರಕ್ಷಿತಾ ಅಂಡ್ ರಮೇಶ್ ಅವ್ರ ಕಡೆಯಿಂದ ಕೂಡ ವಿಶೇಷ ಹೇಳ್ತಾರೆ. ಕೊನೆಗೆ ಅವರ ತಂದೆ ಆದಂತ ಸಂಜೀವ್ ಅಂತ ಅನ್ಸುತ್ತೆ, ಸೊ ಅವರು ವಿಶೇಷ ಕಳಿಸ್ ಮೀನ್ಸ್ ಹೇಳ್ತಾರೆ. ಜೊತೆಗೆ ಅವರ ಒಂದು ಸ್ವಲ್ಪ ಅವ್ರಿಗೆ ಏನೇನು ಹೇಳ್ಬೇಕು ಅದೆಲ್ಲ ಮುಗಿಯುತ್ತೆ. ಸೊ ಅದಾದ್ಮೇಲೆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ನಡೆಯುತ್ತೆ. ಸೊ ಇದಾದ್ಮೇಲೆ ಒಂದು ಚರ್ಚೆ ನಡೆಯುವಂಥದ್ದಲ್ಲಿ ಎಸ್ ಆರ್ ನೋ ರೌಂಡ್ ನಡೆಯುತ್ತೆ ಅಲ್ಲಿ. ಸೊ ಅಲ್ಲಿ ಫಸ್ಟ್ ಬಂದಿರುವಂತ ಎಸ್ ಆರ್ ನೋ ರೌಂಡ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಅಂತಂದ್ರೆ, ಅಲ್ಲಿ ಏನ್ ಮಾತಾಡಿದ್ರಲ್ಲ ಬ್ರೇಕ್ ಅಲ್ಲಿ ಗಿಲ್ಲಿ ಜೊತೆಗೆ ಇವರಿಬ್ರು ಅಕ್ಕಪಕ್ಕಗಳು, ಸೊ ಅದೇ ನಡೆಯುತ್ತೆ ಅಲ್ಲಿ. ಇಬ್ಬರ ಜಗಳದ ಇಬ್ಬರ ಜಗಳದ ಮಧ್ಯದಲ್ಲಿ ಮೂರನೇ ಅವನಿಗೆ ಲಾಭ ಅನ್ನೋ ರೀತಿಯಲ್ಲಿ ರಕ್ಷಿತಾ ಅಶ್ವಿನಿ ಜಗಳದಲ್ಲಿ ಸೊ ಗಿಲ್ಲಿ ಲಾಭ ಮಾಡ್ಕೊಂಡ ಅನ್ನೋ ರೀತಿಯಲ್ಲಿ ಬರುತ್ತೆ. ಸೊ ಇವರು ಇನ್ನೂ ಸ್ಟೇಟ್ಮೆಂಟೇ ಮುಗ್ದಿಲ್ಲ, ಆಲ್ರೆಡಿ ಅಶ್ವಿನಿ ಅಶ್ವಿನಿ ಅವರು ಎಸ್ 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 ಅಂತ ಹೇಳ್ತಾ ಇದ್ರು. Because already ಅದನ್ನ ಅವರು ಡಿಸ್ಕಸ್ ಮಾಡಿದ್ರಲ್ಲ, ಸೊ ಅದಕ್ಕೋಸ್ಕರ ಅಂತ ಅನ್ಸುತ್ತೆ. ಸೊ ಅಲ್ಲಿ ಕೆಲವೊಂದು ಎಸ್ ಬಂದ್ವು, ಆಮೇಲೆ ಕೆಲವರು ಇಲ್ಲ ಅಂತ ಕೂಡ ಹೇಳಿದ್ರು, ಅಭಿಷೇಕ್ ಇಲ್ಲ ಅಂತ ಹೇಳಿದ್ರು, ಮೇ ಬಿ ಸ್ಪಂದನ ಕೂಡ ಇಲ್ಲ ಅಂತ ಹೇಳಿದ್ರು ಅಂತ ಅನ್ಸುತ್ತೆ, ಧನುಷು ಕೂಡ ಇಲ್ಲ ಅಂತ ಹೇಳಿದ್ರು ಅಂತ ಅನ್ಸುತ್ತೆ. ಬಟ್ ನನಗೇನ್ ಅನ್ಸುತ್ತೆ ಗೊತ್ತಾ, ಲಾಭ ಮಾಡ್ಕೊಂಡಿದ್ದಾನೋ ಬಿಟ್ಕೊಂಡಿದ್ದಾನೋ ಅವ್ರಿಗೆ ಗೊತ್ತಿದೆ ಅದು. ಬಟ್ ನಾನು ಹೇಳುವಂಥದ್ದು, ಅದಕ್ಕೆ ಅವಕಾಶ ಕೊಟ್ಟಂತವ್ರು ಯಾರು? ಅವಕಾಶ ಕೊಟ್ಟಂತವ್ನು ಯಾವನಲ್ಲಿ? ಇಲ್ಲಿ ಅಷ್ಟು ದೊಡ್ಡದಾಗಿ ಹೋಗ್ಬಿಟ್ಟು ಚರ್ಚೆ ಮಾಡ್ತಿದ್ದೀರಾ, ಎಸ್ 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 ಅಂತ ಹೇಳ್ತಿದ್ದೀರಾ, ನಿಮ್ಗೆ ಏನಾದ್ರು ಬಂದು ಹೇಳಿದ್ನ ನೀವು ಹಿಂಗ್ ಮಾಡಿ ಹಿಂಗ್ ಮಾಡಿ ನಾನು ಲಾಭ ಮಾಡ್ಕೊಂತೀನಿ ಅಂತ? ಅಥವಾ ಆ ಲಾಭ ಮಾಡ್ಕೊಳ್ಳಿಕ್ಕೆ ಸುಮಾರು ಜನಕ್ಕೂ ಕೂಡ ಅವಕಾಶ ಇತ್ತು, ಅವ್ರು ಯಾಕೆ ಮಾಡ್ಕೊಳ್ಳಿಲ್ಲ? ಅವ್ರು ಯಾಕೆ ಅವ್ರು ಅವ್ರ ಬಗ್ಗೆ ನಿಂತ್ಕೊಳ್ಳಿಲ್ಲ? ಸುಮ್ಮನೆ ಅವನೇನೋ ಮಾಡಿದಾನೆ, ಅಟ್ಲೀಸ್ಟ್ ಅದಕ್ಕೆ ಇದು ಕೊಡಿ, ಇಲ್ಲೇ ಇರೋದನ್ನೆಲ್ಲ ಹೇಳ್ಬಿಟ್ಟು ಸುಮ್ಮನೆ ಅನವಶ್ಯಕವಾಗಿ ಕ್ರಿಯೇಟ್ ಮಾಡುವಂಥದ್ದು ಏನಿದೆ? ಮಾತೆತ್ತಿದ್ರೆ ಹೇಳ್ತೀರಾ ಗಿಲ್ಲಿಗೆ ಸಿಗ್ಬಾರ್ದಾಗಿತ್ತು, ರಕ್ಷಿತಾ ಫೋಟೋ ಅಲ್ಲಿ ಇರ್ಬೇಕಾಗಿತ್ತು ಅಂತೆ. ರಕ್ಷಿತಾ ಫೋಟೋ ಏನಕ್ಕೆ ಇರ್ಬೇಕಾಗಿತ್ತು ಅಲ್ಲಿ ಕಿಚ್ಚನ ಚಪ್ಪಾಳೆಯಿಂದ? ಗಿಲ್ಲಿ ಮಾತಾಡಿದಾನೆ, ಸ್ಟ್ಯಾಂಡ್ ತಗೊಂಡಿದ್ದಾನೆ, ಹಾ ನಿಮ್ ವಿರುದ್ಧ ನಿಂತ್ಕೊಂಡಿದ್ದಾನೆ, ನಿಮ್ ವಿರುದ್ಧ ಮೀನ್ಸ್ ಅನ್ಯಾಯದ ವಿರುದ್ಧ. ಸೊ ಅವ್ನು ಮಾಡಿದಾನೆ ಅಂದ್ರೆ ಅಟ್ಲೀಸ್ಟ್ ಅವನಿಗೊಂದು ಅಪ್ರಿಸಿಯೇಷನ್ ಸಿಗ್ಬೇಕು. ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ನಮ್ಮನ್ ಕಂಡ್ರೆ ಮಾತ್ರ ಹಿಂಗ್ ಮಾಡ್ತಾನೆ ಅವನು, ಬೇರೆಯವ್ರಿಗೆ ಕಂಡ್ರೆ ಹಂಗ್ ಮಾಡಲ್ಲ. ಯಾಕೆ ಅವತ್ತು ಸತೀಶನ ವಿರುದ್ಧನೂ ಕೂಡ ಮಾತಾಡದ್ನಲ್ಲ, ಸೀರಿಯಸ್ ಆಗೇ ಮಾತಾಡ್ದ ಅವತ್ತು ಅಶ್ವಿ ಸತೀಶ್ ಅಣ್ಣನ ವಿರುದ್ಧ ಆ ಸ್ನಾನದ ವಿಚಾರದಲ್ಲಿ ಅವತ್ತು ಸ್ಟ್ಯಾಂಡ್ ತಗೊಂಡಿದ್ದಾನೆ. ಕೆಲವು ಕಡೆ ತಗೊಂಡಿಲ್ಲ, ಒಪ್ಕೊಂತೀನಿ, ಎಲ್ಲಾ ಕಡೆಗೂ ಕೂಡ ಎಲ್ಲರೂ ಕೂಡ ತಗೊಳಕ್ ಆಗಲ್ಲ. ಬಟ್ ಕೆಲವು ಕಡೆ ಏನ್ ತಗೊಬೇಕು ಅದನ್ನ ತಗೊಂಡಿದ್ದಾನೆ ಅವನು. ಸೊ ಅದು ನನ್ನ ಪ್ರಕಾರ ಅಂತ ಅನ್ಸುತ್ತೆ. ಬಟ್ ಇವರು ಅವನ ವಿರುದ್ಧನೇ ಮಾತಾಡ್ಬೇಕು ಅಂತಾನೆ ಅನ್ಕೊಂತಿದ್ದಾರೆ. ಬಟ್ ಇಲ್ಲ, ನನ್ನ ಪ್ರಕಾರ ಅವನನ್ನ ಎದುರಾಕೊಂಡು ಇವರಿಬ್ರು ಆಟ ಆಡ್ಲಿಕ್ಕೆ ಆಗಲ್ಲ ಅಲ್ಲಿ. ಸೊ ಜಸ್ಟ್ ಅನುಸರಿಸ್ಕೊಂಡು ಹೋದ್ರೇನೆ ಬೆಟರ್ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಬಂದಂಥದ್ದು ಮಾಳುಗೆ ಒಂದು ಪ್ರಶ್ನೆ ಬರುತ್ತೆ. ಸೊ ಮಾಳು ಸ್ವಂತ ಅಭಿಪ್ರಾಯ ಇಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಈ ಮನೆ ಒಳಗಡೆಗೆ ಮಾಳುಗೆ ಸ್ವಂತ ಅಭಿಪ್ರಾಯ ಇಲ್ಲ ಅಂತ. ಸ್ವಂತ ಅಭಿಪ್ರಾಯ ಅವನಿಗಿದೆ, ಬಟ್ ಅದನ್ನ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಲ್ಲ ಅವನು, ಅದೊಂದು ಪ್ರಾಬ್ಲಮ್ ಇದೆ. ಸುಮಾರು ಟೈಮಲ್ಲಿ ಸ್ವಂತ ಅಭಿಪ್ರಾಯ ಇದೆ ಅವನಿಗೆ, ಬಟ್ ಅದನ್ನ ಸ್ಟ್ರಾಂಗ್ ಆಗಿ ಅಷ್ಟೇ ಅವ್ನಿಗೆ ಏನು ಅನ್ಕೊಂಡಿದ್ದಾನೆ ಅದನ್ನ ಕನ್ವಿನ್ಸ್ ಮಾಡಲ್ಲ, ಆಮೇಲೆ ಅದಕ್ಕೆ ಬದ್ಧನಾಗಿ ನಿಂತ್ಕೊಳ್ಳಲ್ಲ, ಚೇಂಜಸ್ ಮಾಡ್ತಾ ಇರ್ತಾನೆ, ಮ್ಯಾನಿಪುಲೇಟ್ ಆಗ್ತಾ ಇರ್ತಾನೆ. ಓಕೆ, ಸೊ ಇದಾದ್ಮೇಲೆ ಬಂದಿರುವಂಥದ್ದು Janhvi more beauty less brain ಅಂತ. ಸೊ ಇಲ್ಲಿ ಕೆಲವರೆಲ್ಲನೂ ಅವ್ರವ್ರಿಗೆ ಆದಂಥದ್ದು ಈ ರೀತಿ ಹೇಳಿದ್ರು. ಸೊ ಬ್ಯೂಟಿನೇ ಇದ್ದಾಳೆ, ಬ್ರೇನು ಇದೆ ಅನ್ನೋ ರೀತಿಯಲ್ಲಿ. ಬಟ್ ಗಿಲ್ಲಿದೇ ಒಂಥರ ಉಲ್ಟಾ ಇಲ್ಲಿ. ಬ್ಯೂಟಿ ಏನಿಲ್ಲ ಅಣ್ಣ, ಅವ್ರಿಗಿಂತ ಬ್ಯೂಟಿ ಆಗಿರೋರು ಸುಮಾರು ಜನ ಇದ್ದಾರೆ, ಬಟ್ ಲೆಸ್ ಬ್ರೇನ್ ಅಂತಂದ್ರೆ ಹೌದು, ಅವ್ರಿಗೆ ಲೆಸ್ ಬ್ರೇನ್ ಇರುವಂಥದ್ದು ಅಂತ ಸುದೀಪ್ ಸರ್ ನಗಾಡ್ತಾ ಇದ್ರು ಅಲ್ಲಿ, ಏನೇನ್ ಹೇಳ್ತಾನೆ ಗುರು ಇವನು ಅಂತ. ಸೊ ಇದಾದ್ಮೇಲೆ ಇಲ್ಲಿ ಬಿಗ್ ಬಾಸ್ ನ ಮೋಸ್ಟ್ ಪರ್ಫೆಕ್ಟ್ ಉಸ್ತುವಾರಿ ಅಂತಂದ್ರೆ ಧ್ರುವ್ ಅಂತ ಹೇಳಿದ್ರು. ನನ್ನ ಪ್ರಕಾರ ಎಸ್, ಇಲ್ಲಿವರೆಗೂ ಕೂಡ ಮಾಡಿರೋದ್ರಲ್ಲಿ ನನ್ನ ಪ್ರಕಾರ ಧ್ರುವ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ನೋಡಿದೀವಲ್ಲ, ಅಶ್ವಿನಿ ನೋಡಿದ್ವಿ, ಸುದಿ ನೋಡಿದ್ವಿ, ಕಾವ್ಯ ಗಿಲ್ಲಿನೂ ಕೂಡ ನೋಡಿದ್ವಿ, ಮಿಸ್ಟೇಕ್ಸ್ ಮಾಡಿದ್ದಾರೆ. ಸೊ ಉಸ್ತುವಾರಿ ಅಂದ್ರೆ ರೂಲ್ಸ್ ನ ಕರೆಕ್ಟಾಗಿ ಫಾಲೋ ಮಾಡ್ಲಿಕ್ಕೆ ಆಗಿದೆ, ತುಂಬಾ ಕನ್ಫ್ಯೂಷನ್ ಇದ್ರು. ಬಟ್ ಧ್ರುವ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಇಲ್ಲಿ ಕಾಕ್ರೋಚ್ ಕಾಕ್ರೋಚ್ ಫಿಸಿಕಲ್ ಟಾಸ್ಕ್ ಅಂದ್ರೆ ಫುಲ್ ಗಡಗಡ ಅಂತಾರೆ, ಬರೀ ಕಾಮಿಡಿ ಮಾತು ಮಾತು ಅನ್ನೋ ರೀತಿಯಲ್ಲಿ ಬಂತು. ಸೊ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಮೇ ಬಿ ಅವನೇ ಒಪ್ಕೊಂಡ. ಸೊ ಕೆಲವೊಂದು ಫ್ರಾಕ್ಚರ್ ಆಗಿದೆ, ಸೊ ಬಾಡಿ ಪಾರ್ಟ್ ಸರಿ ಇಲ್ಲದ ಕಾರಣಕ್ಕೆ ಫಿಸಿಕಲ್ ಅಂದ್ರೆ ಸ್ವಲ್ಪ ಹೆದರ್ತೀನಿ ಅನ್ನೋ ರೀತಿಯಲ್ಲಿ ಅವನು ಒಪ್ಕೊಂಡ. ಮೀನ್ಸ್ ಅದೇ ಪಾರ್ಟ್ ಬಾಡಿ ಪಾರ್ಟ್ಸ್ ಏನೋ ಫ್ರಾಕ್ಚರ್ ಆಗಿರೋದಕ್ಕೋಸ್ಕರ ಹೆದರ್ಕೊಂತೀನಿ, ಅದು ಬಿಟ್ಟರೆ ಭಯ ಇಲ್ಲ ಏನು ಹೇಳ ಅಣ್ಣ ಅಂತಂದ. ಅವನು ಸ್ವಲ್ಪ ಹೆದರ್ಕೊಂತಾನೆ, ಸ್ವಲ್ಪ ಈ ನಮ್ಮ ಯಾರು ಧನುಷ್ ಅಭಿಷೇಕ್ ಅವ್ರ ವಿರುದ್ಧ ನಿಂತ್ಕೊಬೇಕು ಅಂದ್ರೆ ಸ್ವಲ್ಪ ಹೆದರ್ಕೊಂತಾನೆ. ಬಟ್ ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ. ಸೊ ಆ ಕಡೆ ಈ ಕಡೆ ಎಲ್ಲಾನು ಇದೆ ಅಂತಾನೆ ಹೇಳ್ಬೋದು. ಸೊ ಇದಾದ್ಮೇಲೆ ಅಲ್ಲಿ ಪಟಾಕಿ ಒಂದು ಕಂಪ್ಯಾರಿಸನ್ದು ಒಂದು ಚಟುವಟಿಕೆ ನಡೆಯುತ್ತೆ. ನನ್ಗನ್ಸಿರೋದೇನಂತಂದ್ರೆ ಅಲ್ಲಿ ಜಸ್ಟ್ ರೀಸನ್ಗಳು ಕೊಟ್ಟಿರುವಂಥದ್ದು ಅಷ್ಟು ಸಂಬಂಧ ಇರುವಂಥದ್ದು ಅಥವಾ ಕರೆಕ್ಟ್ ಆಗಿರುವಂಥ ಒಂದು ರೀಸನ್ಗಳು ಕೊಡ್ಲಿಲ್ಲ. ಜಸ್ಟ್ ಒಂದು ಏನೋ ನಡಿಬೇಕಾಗಿತ್ತು, ಆ ಚಟುವಟಿಕೆ ನಡೀತು ಅಂತ ನನಗನ್ಸುತ್ತೆ ಅಷ್ಟೇ. ನನಗೆ ಇಂಟ್ರೆಸ್ಟಿಂಗ್ ಅಂತ ಅನು ಅದು ಅನ್ಸ್ಲಿಲ್ಲ. ಓಕೆ, ಸೊ ಇದಾದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ನಡೆಯುತ್ತೆ. So first wild card entry ನಮ್ಮ ಯಾರು ರಘು ಅವ್ರು ಬರ್ತಾರೆ, ಜಿಮ್ ರಘು ಅವರು. ಸೊ ಅವ್ರದ್ದು ಬರ್ತಾರೆ, ಮಾತುಕತೆ ನಡೆಯುತ್ತೆ, ಯಾರು ಫೇವ್ರೇಟು ಅಂತ ಕೇಳ್ತಾರೆ. ಅವ್ರು ಹೇಳೋವಂಥದ್ದು ಗಿಲ್ಲಿ ಆ್ಯಂಡ್ ರಕ್ಷಿತಾ ಅಂತ ಹೇಳ್ತಾರೆ. Because ಅವರು ಇಬ್ರು ಕೂಡ ಹೊರಗಡೆ ಹೆಂಗಿದ್ರೆ ಒಳಗಡೆ ಹಂಗೆ ಇದ್ದಾರೆ ಅನ್ನೋ ರೀತಿನಲ್ಲಿ ಬಂತು. ಜೊತೆಗೆ ಅವ್ರು ವಿಟಿ ನೋಡಿದ್ರೆ ಫುಲ್ ಅವಾಜ್ಗಳೆಲ್ಲ ಆಗ್ತಿದ್ರು. ಸೊ ಸ್ಪೋರ್ಟ್ಸು, ಕೋಪ, ಜಿಮ್ಮು, ಊಟ ಇಲ್ಲ ಅಂದ್ರೆ ಎಲ್ಲ ಹೊಡೆದಾಕ್ಬಿಡ್ತೀನಿ, ಹಂಗೆ ಹಿಂಗೆ, ನಾನು ವಿಲನ್ನು, ಸೊ ನಾನು ಇರೋದೇ ಹಿಂಗೆ ಅಂದ ಜೊತೆಗೆ ಅಲ್ಲಿ ಇಲ್ಲಿವರೆಗೂ ಹೆಂಗೋ ಗೊತ್ತಿಲ್ಲ, ಬಟ್ ಮುಂದೆ ನಾನು ಹೋದ್ಮೇಲೆ ಫುಲ್ ಆಟ ಚೇಂಜು ಅನ್ನೋ ರೀತಿಯಲ್ಲಿ ಮಾತುಗಳು ಬರ್ತಾ ಇತ್ತು. ಗೊತ್ತಿಲ್ಲ, ಹ್ಮ್ ನೋಡೋಣ ಏನ್ ಮಾಡ್ತಾರೆ ಅಂತ. ನನಗೆ ಅವ್ರ ವಿ ಟಿ ಅವ್ರ ಆಟೋ ಆಡೋ ಮಾತುಗಳು ನೋಡ್ತಾ ಇದ್ರೆ ಸಖತ್ ಪ್ರಿಪೇರ್ ಆಗಿದ್ದಾರೆ ಅಂತ ಅನ್ಸುತ್ತೆ. Because ಇವಾಗ ಗಿಲ್ಲಿ ಆ್ಯಂಡ್ ರಕ್ಷಿತಾ ಯಾವ ರೇಂಜಿಗೆ ಹೊರಗಡೆಗೆ ನಡೀತಾ ಇದೆ, ಅವರಿಗೆ ಫಾಲೋವಿಂಗು, ಫ್ಯಾನ್ ಫಾಲೋವಿಂಗ್ ಅನ್ನುವಂಥದ್ದು ನೋಡ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ವಿಟಿದಲ್ಲಿ ಹೇಳಿರೋದು ಕೂಡ ಅಷ್ಟೇ. ಸೊ ಈ ಬಿಗ್ ಬಾಸ್ಗೆ ಅಂತಾನೆ ಕೆಲವೊಂದು ಡೈಲಾಗ್ಗಳು ಬರ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅವರು ಮುಖ್ಯವಾಗಿ ನಮ್ಮ ದರ್ಶನ್ ಸರ್ ಫ್ಯಾನ್ ಕೂಡ. ಸೊ ಅದೇ ರೀತಿ ಧಾಟಿ ಬರ್ತಾ ಇತ್ತು, ಅವ್ರು ನೋಡ್ತಾ ಎಲ್ಲೋ ದರ್ಶನ್ ಸರ್ದು ಮಾತಾಡ್ತಿದಾರಲ್ಲ ಹಂಗೆ ಅನ್ನೋ ರೀತಿಯಲ್ಲಿ ಕೇಳಿಸ್ತಾ ಇತ್ತು. ನೋಡೋಣ ಏನ್ ಮಾಡ್ತಾರೆ ಅಂತ. Because ಅವರಿಗೂ ನಾವು ಕ್ವಾಟ್ಲೆ ಕಿಚನ್ ನೋಡಿರುವಂಥದ್ದೇ ಬೇರೆ. ಸೊ ಆ ರೇಂಜಿಗೆ ಆಡ್ತಾರ ಅಥವಾ ಬಿಗ್ ಬಾಸ್ ಮನೆ ಒಳಗಡೆನೆ ಆಡ್ತಾರ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಹೆಂಗ್ ಮಾಡ್ತಾರೆ ಅನ್ನುವಂಥದ್ದು ಮುಖ್ಯ. ಟಾಸ್ಕ್ ಅಂತಂದಾಗ ಮೇ ಬಿ ಅವ್ರು ಸ್ಪೋರ್ಟ್ಸ್ ಅಂತ ಹೇಳಿರೋದ್ರಿಂದ ತುಂಬಾ ಚೆನ್ನಾಗೇ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ನೋಡೋಣ ಏನ್ ಯಾವ ರೇಂಜಿಗೆ ಅವ ಮಾಡ್ತಾರೆ ಅಂತ. ಎಲ್ಲ ಸ್ಟೇಜ್ ಮೇಲೆ ಹಂಗೆ ಇರುತ್ತೆ, ಬಟ್ ಒಳಗಡೆ ಹೋದ್ಮೇಲೆ ಗೊತ್ತಾಗುವಂಥದ್ದು ಏನ್ ರಿಯಾಲಿಟಿ ಅಂತ. ಅದಾದ್ಮೇಲೆ ಒಂದು ರೋಬೋದೊಂದು ಚಟುವಟಿಕೆ ನಡೆಯುತ್ತೆ. ಸ್ವಲ್ಪ ಅದು ನನಗೆ ಸ್ಟಾರ್ಟಿಂಗಲ್ಲಿ ತುಂಬಾ ಚೆನ್ನಾಗಂತ ಅನಿಸ್ತು, ಬಟ್ ಹೋಗ್ತಾ ಹೋಗ್ತಾ ಸ್ವಲ್ಪ ಅದು ಬೋರಿಂಗ್ ಆಗ್ತಾ ಹೋಯ್ತು. ಮೇ ಬಿ ಸುದೀಪ್ ಸರ್ಗೂ ಅದು ಬೋರಿಂಗ್ ಆಯ್ತು ಅಂತ ಅನ್ಸುತ್ತೆ. ಸೊ ಯಾವಾಗ ಎತ್ಕೊಂಡು ಹೋಯ್ತಾರೆ ಅನ್ನೋ ರೇಂಜಿಗೆ ಅವರು ಕೂಡ ಇದ್ರು. ಓಕೆ, ಸೊ ಇದಾದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಎರಡನೇದು ಬಂತು. ಎರಡನೇ ಅವ್ರು ಬಂದರು, ರಿಷಾ ಗೌಡ ಅವರು. ಅಂಡ್ ಇವ್ರದ್ದು ಸ್ವಲ್ಪ ನನಗೆ ಓಕೆ ಒಂದು ರೇಂಜಿಗೆ ಕಾನ್ಫಿಡೆಂಟ್ ಆಗಿದ್ದಾರೆ ಅಂತ ಅನಿಸ್ತು. ಡ್ಯಾನ್ಸ್ ಮಾಡ್ತಾರೆ ಅಂಡ್ ಚೆನ್ನಾಗೂ ಮಾತಾಡ್ತಾರೆ ಅಂಡ್ ತಿಳ್ಕೊಂಡಿದ್ದಾರೆ. ಮುಖ್ಯವಾಗಿ ಎಲ್ಲಾ ಕಂಟೆಸ್ಟೆಂಟ್ಗಳ ಬಗ್ಗೆ ಕೂಡ ತಿಳ್ಕೊಂಡಿದ್ದಾರೆ. Because ಏನಕ್ಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ ಅಲ್ಲೊಂದು ಚಟುವಟಿಕೆ ನಡೀತದೆ. ಸೊ ಎಲ್ಲರೂ ಕೂಡ ಒಂದು ಸ್ಟ್ಯಾಂಡ್ ನಿಲ್ಲಿಸ್ತಾರೆ, ಸ್ಕೋರ್ ಕೊಡಿ ಅಂಡ್ ಅವರ ಒಂದು ಅವ್ರ ಬಗ್ಗೆ ಹೇಳಿ ಅಂತಂದಾಗ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಎಲ್ಲರ ಬಗ್ಗೆ ಕೂಡ ಕರೆಕ್ಟಾಗಿ ಹೇಳಿದ್ದಾರೆ, ಯಾರ್ಯಾರು ಹೆಂಗೆ ಹೆಂಗೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಓಕೆ, ಸೊ ಅಲ್ಲಿ ಗಿಲ್ಲಿಗೆ ಮ್ಯಾಕ್ಸಿಮಮ್ ಸ್ಕೋರ್ ಕೊಟ್ಟಿರುವಂಥದ್ದು ಎಂಟು. ಅದ್ರ ಜೊತೆಗೆ ಅಲ್ಲಿ ಕಾಕ್ರೋಚ್ಗೆ ಉತ್ತರನ ಪೌರುಷ, ಬರೀ ಬಿಲ್ಡಪ್ ರಾಜ ಅನ್ನೋ ರೀತಿಯಲ್ಲಿ ಬಂತು. ಅಶ್ವಿನಿ ಅಂಡ್ ಧ್ರುವ್ ಅವ್ರಿಗೆ ಇಬ್ರಿಗೂ ಕೂಡ ಒಂದೊಂದೇ ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಗೊತ್ತಾಗುತ್ತೆ. ಸೊ ಒಂದು ತಿಳ್ಕೊಂಡಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಎಲ್ಲ ಕಂಟೆಸ್ಟೆಂಟ್ಗಳ ಬಗ್ಗೆ ಅಂತ ಅನಿಸ್ತಾ ಇದೆ. ಕಾನ್ಫಿಡೆಂಟ್ ಆಗಿದ್ದಾರೆ. ಮೇ ಬಿ ನೋಡೋಣ ಒಳಗಡೆ ಹೋದ್ಮೇಲೆ ಮೇ ಬಿ ನಮ್ಮ ರಾಶಿಕಾಗೆ ಒಂದು ಒಳ್ಳೆ ಕಾನ್ ಕಾಂಪಿಟೇಟರ್ ಅಂತ ನನಗನ್ಸುತ್ತೆ. Because Rashika ಕೂಡ ತುಂಬಾ ಸಖತ್ತಾಗಿ ಆಡ್ತವ್ರೆ. ಓಕೆ, ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಮೇ ಬಿ ಅವ್ರಿಗೆ ಒಂದು ಒಳ್ಳೆ ಕಾಂಪಿಟೇಟರ್ ಅಂತ ಅನ್ಸ್ಬೋದು. ಓಕೆ, ಸೊ ಇದಾದ್ಮೇಲೆ ಬಂದಂಥದ್ದು ನಮ್ಮ ಸೂರಜ್ ಸಿಂಗ್ ಅವರು. ಸೊ ಅಗೇನ್ ಇವ್ರದ್ದು ನನಗೆ ಮೂಲ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಎಲ್ಲಿಂದ ಇವರು ಸಿಂಗ್ ಅಂತ ಬೇರೆ ಇದೆ ಹಾಗೆ ಹೀಗೆ ಅಂತ. ಬಟ್ ಅವ್ರು ಹೇಳ್ಕೊಳ್ಳೋ ಪ್ರಕಾರ ಅವರು ಮೈಸೂರವರಂತೆ. ಅವ್ರ ತಾಯಿ ಕೂಡ ತುಂಬಾ ಚೆನ್ನಾಗಿ ಕನ್ನಡ ಕನ್ನಡ ಮಾತಾಡ್ತಾರೆ. ಆ್ಯಂಡ್ ಅವರು ಕೂಡ ಅಷ್ಟೇ ಕನ್ನಡ ಮಾತಾಡ್ತೆ ಮಾತಾಡ್ತಾರೆ. ಆ್ಯಂಡ್ ಎಲ್ಲೋ ಕನ್ನಡದಲ್ಲಿ ಏನೋ ಎಜುಕೇಷನ್ಗೆ ಹೋಗಿದ್ರಂತೆ, ಅದಾದ್ಮೇಲೆ ಇವಾಗ ಬಂದಿದ್ದಾರೆ. ಇವಾಗ ಏನೋ ಅವರೇ ಆದಂಥ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಸೊ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಆ್ಯಂಡ್ ಸಖತ್ ಇವಾಗ ನಾನು ನೋಡ್ತಾ ಇದ್ದೆ ಟ್ವಿಟರ್ ಅಲ್ಲಿ ಫುಲ್ ಹುಡುಗಿರೆಲ್ಲ ಫುಲ್ ಆಕ್ಟಿವ್ ಆಗ್ಬಿಟ್ಟವ್ರೆ ಅವ್ರು ಅವ್ರ ಬಗ್ಗೆ ಮಾತಾಡ್ತಾ. ಸೊ ಅವರು ತುಂಬಾ ಇಷ್ಟ ಆಯ್ತು, ಹಾಗೆ ಹೀಗೆ ಏನೋ ಏನೋ ಮಾತಾಡ್ತಿದ್ದಾರೆ. ಸೊ ಇವಾಗಲೇ ಹೊರಗಡೆನೆ ಹುಡುಗಿರು ಇಷ್ಟ ಪಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾರೆ ಅವ್ರಿಗೆ. ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಇನ್ಯಾರು ಏನೇನು ಲವ್ ಸ್ಟೋರಿಗಳು ಓಪನ್ ಅಪ್ ಆಗುತ್ತೋ ಗೊತ್ತಿಲ್ಲ ನನಗೆ. ಅಂಡ್ ಅವ್ರು ಹೇಳೋವಂಥದ್ದು, ಸೊ ನಾನೊಂಥರ ಮಿರರ್ ಇದ್ದಂಗೆ, ಸೊ ನನ್ನ ಜೊತೆಗೆ ಹೆಂಗಿರ್ತಾರೆ ಆ ರೀತಿಯಲ್ಲಿ ನಾನು ಇರ್ತೀನಿ ಅನ್ನೋ ರೀತಿನಲ್ಲಿ. ಅಂಡ್ ನಾನು ಎದುರಾಕೊಂಡ್ರೆ ನಾನು ತೋರಿಸ್ತೀನಿ ಏನು ಅನ್ನೋದನ್ನ ಕೂಡ ಹೇಳ್ತಾ ಇದ್ರು. ಹಂಗಿದ್ರೆ ಬೆಟರ್. ಈ ಕಡೆ ಒಂಥರ ಲವರ್ ಬಾಯ್ ಥರನೂ ಒಂದ್ ಕಡೆ ಈ ಕಡೆಗೆ ಫೈಟರ್ ಥರನೂ ಇದ್ರೆ ಸೊ ಇಷ್ಟ ಆಗುತ್ತೆ. ಅಂಡ್ ಅಲ್ಲಿ ಒಳಗಡೆ ಇರುವಂಥ ನಮ್ಮ ತನುಷ್ ಅಂಡ್ ಅಭಿಷೇಕಿಗೆ ಒಂದು ಒಳ್ಳೆ ಕಾಂಪಿಟೇಟರ್ ಅಂತ ನನಗನ್ಸುತ್ತೆ. ನೋಡೋಣ ಯಾರು ಯಾರಿಗೆ ಕಾಂಪೀಟ್ ಕೊಡ್ತಾರೆ ಅನ್ನುವಂಥದ್ದು. ಒಟ್ಟಿನಲ್ಲಿ ಮೂರು ಜನ ನೋಡ್ತಾ ಇದ್ರು ಕೂಡ ಒಂದು ಕಾನ್ಫಿಡೆಂಟ್ ಅಂತೂ ಕಾಣಿಸ್ತಾ ಇದೆ. ಓಕೆ, ಬಟ್ ಒಳಗಡೆ ಹೋದ್ಮೇಲೆ ಕಂಟೆಸ್ಟೆಂಟ್ಗಳ ಜೊತೆಗೆ ಹೆಂಗ್ ಆಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಓಕೆ, ಸುಮ್ಮನೆ ಒಳಗಡೆ ಹೋದಾದ್ಮೇಲೆ ಸುಮ್ಮನೆ ಗುಂಪಲ್ಲಿ ಗೋವಿಂದ ಆಗ್ತಾರಾ ಅಥವಾ ಇಂಡಿವಿಜುವಲ್ ಆಗಿ ನಮ್ಮ ರಜತ್ ಆಡ್ದಾಗ ಗೊತ್ತಾ, ಸೊ ಆ ರೀತಿಯಲ್ಲಿ ಸೌಂಡ್ ಮಾಡ್ತಾರ ಅನ್ನೋಂಥದ್ದು ನೋಡಬೇಕು. ಬಟ್ ಒಂದು ಲವ್ ಸ್ಟೋರಿ ಅಂತೂ ನನ್ನ ಪ್ರಕಾರ ಶುರು ಆಗುತ್ತೆ ಅಂತ ಅನಿಸ್ತಾ ಇದೆ. ಅದು ಗೊತ್ತಿಲ್ಲ, ಅದು ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ರಿಷಾ ಗೌಡ ಆದ್ರೂ ಆಗಿರ್ಬೋದು ಅಥವಾ ಇನ್ನು ಬೇರೆ ಯಾರಾದರೂ ಆಗಿರ್ಬೋದು. ಓಕೆ, ಸೊ ಇಷ್ಟಿತ್ತು ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ನನ್ನ ಒಂದು ಚಿಕ್ಕದಾಗಿರುವಂಥ ರಿವ್ಯೂ. ಓಕೆ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅಟ್ಲೀಸ್ಟ್ ನಾನು ಇವಾಗ ಹೇಳ್ಕೊಳ್ಳುವಂಥದ್ದು ಅಶ್ವಿನಿ ಗೌಡ ಆ್ಯಂಡ್ ಜಾನ್ವಿ ಅವರು ಮುಂದೆ ಸೀರಿಯಸ್ ಆಗಿ ಆಡಿ. ಸೊ ಪರ್ಸನಲ್ ಅಟ್ಯಾಕ್ಗಳನ್ನ ಮಾಡಬೇಡಿ. ಆಮೇಲೆ ಬಿಗ್ ಬಾಸ್ ಅನ್ನುವಂಥದ್ದು ಯಾರಪ್ಪನ ಆಸ್ತಿ ಅಲ್ಲ ಅಂತ ಸುದೀಪ್ ಸರ್ ಹೇಳಿದ್ದಾರೆ. ಅದನ್ನ ತಲೆ ಇಟ್ಕೊಂಡ್ರೆ ಚೆನ್ನಾಗಿ ಆಡ್ತೀರಾ, ಇಲ್ಲ ಅದೇ ನಮ್ಮ ಭ್ರಮೆನಲ್ಲೇ ಬದುಕ್ತೀವಿ ಅಂತಂದ್ರೆ ಕಷ್ಟ ಇದೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.